ಇದೇನು ಮಾಮ, ಯಾವುದೋ ಆಲೋಚನೆಯಲ್ಲಿ ಚಿಂತೆಗೊಳಗಾಗಿದ್ದೀರಲ್ಲ? ಮೊದಲು ಈ ಕಾಫಿ ಕುಡಿದು ಸಮಾಧಾನ ಮಾಡಿಕೊಳ್ಳಿ.
ಅದು ಅಂತಿಂತ ಚಿಂತೆ ಇಲ್ಲ ತಾಯಿ, ಜೀವನ ಪೂರ್ತಿ ಕೊರಗಿ ಕೊರಗಿ ಸಾಯುವಂತ ಚಿಂತೆ. ಏನು ಮಾಡು ಮಾಡಲಿ, ಯಾರ ಮುಂದೆ ಹೇಳಲಿ ಅಮ್ಮ?
ಏನು, ಕಂತುಹರನ ಮನೆಯಲ್ಲಿ ಚಿಂತೆಗಳೆಂಬ ಸಂತೆ, ಕುಂಬಾರನ ಮನೆಯಲ್ಲಿ ಊಟದ ಚಿಂತೆ. ನೋಡಿ ಮಾಮ, ನೀವೆಲ್ಲ ಈ ಚಿಂತೆಯನ್ನು ಬಿಟ್ಟಾಕಿ ನನ್ನನ್ನೊಮ್ಮೆ ನೋಡಿ, ಈ ನಿಮ್ಮ ಚಿಂತೆ ಎಲ್ಲ ಮಾಯವಾಗುತ್ತದೆ.
ಲಾವಣ್ಯ, ಲಾವಣ್ಯ, ಅದು ಏಕೋ ನಿಮ್ಮ ಮಾತುಗಳು ದಾರಿ ತಪ್ಪಿ ಹೊರಟ ದನಗಳಂತೆ ಹೋಗುತ್ತವೆ. ಮುತ್ತೈದೆ ಆದವರು ನೆತ್ತೆ ತುಂಬ ಶರಗವನ್ನು ಹೊತ್ತುಕೊಂಡು ನೆತ್ತಿ ತುಂಬ ಶರಗವನ್ನು ಹೊತ್ತುಕೊಂಡು ನೆಲದಲ್ಲಿ ಚಿತ್ತವಿಟ್ಟು ನಡೆಯಬೇಕು. ಅಂಧಕ ಅರೆ ಬೇತಲು ಅಂಧಕಾರದ ಸೂತ್ರ. ದಯಮಾಡಿ ನಿಮ್ಮ ಎದೆಯಿಂದ ಜಾರಿದ ಶರಗವನ್ನು ನೆತ್ತಿ ತುಂಬ ಹೊತ್ತುಕೊಳ್ಳಿರಿ.
ನೋಡು, ಇದೆಲ್ಲ ನಿನ್ನ ಪೆದ್ದು ಮಾತುಗಳನ್ನು ಮುಚ್ಚಾಕಿ, ಬುದ್ಧಿ ಇಲ್ಲದ ಪೆದ್ದು ಮಾತುಗಳನ್ನು ನೋಡಿ. ಈ ನಿಮ್ಮ ಚಿಂತೆಯನ್ನು ದೂರ ಆಗಬೇಕಾದ್ರೆ ನಾನು ಹೇಳಿದಂತೆ ಕೇಳಿದರೆ ಅಷ್ಟೇ ಸಾಕು.
ಲಾವಣ್ಯ, ಲಾವಣ್ಯ, ನಿನ್ನ ಮಾತುಗಳು ಅದು ಏಕೋ ದಾರಿ ತಪ್ಪಿ ಹೊರಟ ದನಗಳಂತೆ ಹೋಗುತ್ತವೆ. ದಿನ ಬೆಳಗಾದರೆ ಧರ್ಮವನ್ನು ಪರಿಪಾಲಿಸು ಮಾಡುವ ನನ್ನನ್ನು ಅಸಹ್ಯವಾಗುತ್ತದೆ. ನೀ ಪೊಲೀಸ್ ಅಧಿಕಾರಿಯ ಸತಿಯಾಗಿ ಹೀಗೆಲ್ಲ ಮಾತನಾಡಬಾರದು. ಒಳಗೆ ನಡಿ, ನಾನು ಹೆಣ್ಣು ಕಡೆ ಹೋಗ್ತೀನಿ.
ನಿಲ್ಲಿ. ನೋಡಿ, ಸತಿಯನ್ನು ಕಳೆದುಕೊಂಡು ನೀವು ಸರಸ ಸಲ್ಲಾಪದಿಂದ ದೂರವಿರುವುದು ನನಗೇಕೋ ಸರಿ ಕಾಣ್ತಾ ಇಲ್ಲ. ರಾಜ ವೈಭೋಗದಿಂದ ಮರೆಯಬೇಕಾದ ನೀವು ಈ ರೀತಿ ಚಿಂತೆ ಮಾಡುವುದು ಸರಿಯಲ್ಲ. ನೋಡಿ, ನನ್ನ ಕಾಮದೀಚ್ಛೆಯನ್ನು ಒಂದು ಸಾರಿ ತೀರಿಸಿ ಈ ನಿಮ್ಮ ಚಿಂತೆಯನ್ನು
ನಿರ್ಲಜ್ಜೆ ಹೆಣ್ಣೆ, ತಮ್ಮನ ಮಡದಿಯಾಗಿ ಮನೆಗೆ ಬಂದ ನೀನು ಸೊಸೆ ಅಷ್ಟೇ ಅಲ್ಲ, ಮಗಳಿಗೂ ಸಮಾನ. ನಾನು ಏಕ ಪತ್ನಿ ವೃತಸ್ಥ ಶ್ರೀರಾಮಚಂದ್ರ ನಿಜ ಭಕ್ತನಾಗಿದ್ದೇನೆ.
ನಿತ್ಯದ ದಾರಿ ಹಿಡಿದು ಹೊರಟರೆ ಮುತ್ತೈದೆಯರು ನೆತ್ತಿ ತುಂಬ ಶರಗನ್ನು ಹೊತ್ತುಕೊಂಡು ದೇವರ ಬಂದರಂತೂ ದಾರಿ ಬಿಡ್ ಬಿಡುತ್ತಾರೆ. ಅಂತರದಲ್ಲಿ ಇಂಥ ಕೆಟ್ಟ ಆಲೋಚನೆ ಮಾಡಿ ನನ್ನ ಹೆಸರನ್ನು ಕೆಡಿಸ್ತೀಯ ಹೇಸಿ ಹೆಣ್ಣೆ.
ರಾಕ್ಷಸಿಂತಿಯ ಅಂತರೂ ತಪ್ಪೇನೂ ಇಲ್ಲ.